ನಮಸ್ಕಾರ ಸ್ನೇಹಿತರೆ, ಇವತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಕೆಲವು ವಿಚಾರಗಳನ್ನು ಚರ್ಚೆ ಮಾಡೋಣ ಸ್ನೇಹಿತರೆ. ಮೊದಲಿಗೆ ಕನ್ನಡ ಚಿತ್ರರಂಗ ಇಷ್ಟು ಕೆಳಗೆ ಬರೋಕ್ಕೆ ಏನು ಕಾರಣ? ಕೊರೋನಾ ಕಾರಣನ, ಇಲ್ಲ OTT ಕಾರಣನ, ಇಲ್ಲ ಪ್ಯಾನ್ ಇಂಡಿಯಾ ಚಿತ್ರಗಳು ಕಾರಣನ? ಇಲ್ಲ ಸ್ನೇಹಿತರೆ, ಕೊರೋನಾ ಆಗಿರ್ಬೋದು, OTT ಆಗಿರ್ಬೋದು, ಪ್ಯಾನ್ ಇಂಡಿಯಾ ಚಿತ್ರಗಳಾಗಿರ್ಬೋದು, ಇದು ಯಾವುದು ಕೂಡ ಕನ್ನಡ ಚಿತ್ರರಂಗ ಇಷ್ಟು ಕೆಳಗೆ ಬೀಳೋಕ್ಕೆ ಕಾರಣ ಅಲ್ಲ ಸ್ನೇಹಿತರೆ. ಯಾಕೆ ಕಾರಣ ಇದ್ಯಾವುದು ಕಾರಣ ಅಲ್ಲ ಅಂದರೆ, ಚಿತ್ರರಂಗ ಒಂದೇ ಸಲವಾಗಿ ಕೆಳಗೆ ಬಿದ್ದಿಲ್ಲ. ಗ್ರಾಫು ಈಗಿದ್ದ ಗ್ರಾಫು ಹಾಗೇ ಹೀಗೆ ಡೌನ್ ಆಗ್ತಾ ಬಂತು, ಈಗ ಸಂಪೂರ್ಣವಾಗಿ ನೆಲ ಕಚ್ಚಿದೆ. ಇದು ಎಲ್ಲಿಂದ ಸ್ಟಾರ್ಟ್ ಆಯ್ತಂದರೆ 2012ರಿಂದ ಸ್ಟಾರ್ಟ್ ಆಯಿತು ಕೆಳಗೆ ಇಳಿಯೋಕ್ಕೆ. ಕಾರಣ ಏನಂತ ಹೇಳ್ತೀನಿ. 2005-6ರವರೆಗೂ ಕೂಡ, 5, 6, 7ರವರೆಗೂ ಕೂಡ ಚಿತ್ರರಂಗದಲ್ಲಿ ಜನತೆಗೆ ಇದು ಲೋ ಬಜೆಟ್ ಸಿನಿಮಾ, ಇದು ಹೈ ಬಜೆಟ್ ಸಿನಿಮಾ, ಇದು ಮೀಡಿಯಂ ಬಜೆಟ್ ಸಿನಿಮಾ ಅನ್ನುವ ರೀತಿಯ ವಿಚಾರಗಳು ಜನತೆಗೆ ತಲುಪ್ತಿರಲಿಲ್ಲ. ಜನತೆ ಓ ಒಳ್ಳೆ ಸಿನಿಮಾ ಬಂತು, ಸಿನಿಮಾ ಗೆಲ್ಲಿಸಿದ್ರು. ಕೆಟ್ಟ ಸಿನಿಮಾ ಆಯ್ತಾ, ಸಿನಿಮಾ ಸೋಲ್ತು. ಕೆಟ್ಟ ಸಿನಿಮಾನು ಕೂಡ ಸಿನಿಮಾವನ್ನು ನೋಡಿ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು. ಆದರೆ 2006 ನಂತರ 2012ರವರೆಗೂ ಕೂಡ ರಿಯಲ್ ಎಸ್ಟೇಟ್ ಉದ್ಯಮಗಳು ಅನೇಕ ಜನರು ಚಿತ್ರರಂಗಕ್ಕೆ ಬಂದರು ಸ್ನೇಹಿತರೆ. ಆ ಅನೇಕ ಜನರು ಚಿತ್ರರಂಗಕ್ಕೆ ಬಂದಾಗ ಅನೇಕ ಚಿತ್ರಗಳು ಸೆಟ್ಟೇರ್ತು. ಅನೇಕ ಚಿತ್ರಗಳು ಸೆಟ್ಟೇರಿದಾಗ ಆ ಸಮಯದಲ್ಲಿ 2012ರಿಂದ 2013, 14ರವರೆಗೂ ಕೂಡ TV ರೇಟ್ಸ್ಗಳು ಹೋಗ್ತಿತ್ತು, ಸಬ್ಸಿಡಿಗಳು ಬರ್ತಿತ್ತು. ಆ ಟೈಮಲ್ಲಿ ಏನಾಯ್ತು, ಈ TV ರೇಟ್ಸ್ಗಳು ಹೋಗುತ್ತೆ ಅನ್ನೋದು ಗೊತ್ತಾದಾಗ, ಚಾನಲ್ ತಗೊಳ್ತೀರಂತ ಗೊತ್ತಾದಾಗ ಕೆಲವೊಬ್ಬರು ಕೆಲವು ಕಳಪೆ ಚಿತ್ರಗಳು TV ರೇಟ್ಸ್ಗೆ ನಿರ್ಮಾಣವಾಗುವಂಥ ಕೆಲವು ಚಿತ್ರಗಳು ಬಂದು, ಅನಿವಾರ್ಯ ಕಾರಣಕ್ಕೋಸ್ಕರ ಕೆಲವು ಚಿತ್ರಗಳು ಆ ರೀತಿ ನಿರ್ಮಾಣ ಆಯಿತು. ಆ ಚಿತ್ರಗಳನ್ನು TV rates ತಗೊಂಡ್ರು. ಆಗ ಈ ಚಿತ್ರಗಳ ಗುಣಮಟ್ಟ ಕಮ್ಮಿದೆ ಅಂತ ಗೊತ್ತಾದ ನಂತರ 2013, 14ರ ನಂತರ ಕಂಪ್ಲೀಟಾಗಿ ಈ ಮೀಡಿಯಂ ಬಜೆಟು, ಲೋ ಬಜೆಟು ಈ ಚಿತ್ರಗಳನ್ನು TV rates ತಗೊಳ್ಳೋದು ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ರು. ತಗೊಂಡ್ರು ಕೂಡ ಇಲ್ಲಿ 1 ಲಕ್ಷ, 2 ಲಕ್ಷ, 2.5 ಲಕ್ಷ, ಅದು ಆ ಚಿತ್ರಗಳಿಗೆ ಆರ್ಟಿಸ್ಟ್ಗಳು ಆರ್ಟಿಸ್ಟ್ಗೆ ಖರ್ಚು ಮಾಡ್ತಿರಲ್ಲ, ಆರ್ಟಿಸ್ಟ್ ದುಡ್ಡು ಕೂಡ ಅಲ್ಲ ಸ್ನೇಹಿತರೆ. ಸರಿ, ಮತ್ತೆ ಇಲ್ಲಿಗೆ ಬರೋಣ. 2006ರಿಂದ 2017, 18ರವರೆಗೂ ಕೂಡ, 17ರವರೆಗೂ ಕೂಡ ಅನೇಕ ಹೊಸ ನಿರ್ದೇಶಕರಾಗಿರ್ಬೋದು, ಹೊಸ ನಿರ್ಮಾಪಕರಾಗಿರ್ಬೋದು ಚಿತ್ರರಂಗಕ್ಕೆ ಬಂದರು. ಅನೇಕ ಚಿತ್ರಗಳು ಸೆಟ್ಟರ್ತಿತ್ತು, ಇಂಡಸ್ಟ್ರಿ ತುಂಬ ಬ್ಯುಸಿ ಇತ್ತು.
12, 13, 14, 15ರವರೆಗೂ ಕೂಡ ತುಂಬ ಬ್ಯುಸಿ ಇತ್ತು. ಆ ಸಮಯದಲ್ಲಿ ಏನಾಯಿತು, 2008ರ ನಂತರನೇ ಈ ಡಿವೈಡ್ ಆಯಿತು. ಲೋ ಬಜೆಟ್ ಸಿನಿಮಾಗಳು, ಮೀಡಿಯಂ ಬಜೆಟ್ ಸಿನಿಮಾಗಳು, ಹೈ ಬಜೆಟ್ ಸಿನಿಮಾಗಳು ಅನ್ನೋದು ಡಿವೈಡ್ ಆಯಿತು. ಡಿವೈಡ್ ಆದ ನಂತರ ಅದು ಜನತೆ ಕೂಡ ತಲುಪಿಸೋವರೆಗೂ ಆ ನ್ಯೂಸ್ಗಳು ಬಂದ್ಬಿಡ್ತು. ಓ, ಇದು ಲೋ ಬಜೆಟ್ ಸಿನಿಮಾ, ಇದು ಮೀಡಿಯಂ ಬಜೆಟ್ ಸಿನಿಮಾ, ಇದು ಹೈ ಬಜೆಟ್ ಸಿನಿಮಾ ಅಂತ ಈ ರೀತಿ ಕ್ಯಾಟಗರಿಯಾಗಿ ಬದಲಾಯಿತು ಸ್ನೇಹಿತರೆ. 2008ರಿಂದ 2014, 15ರವರೆಗೂ ಏನು ನಿರ್ಮಾಪಕರು ಚಿತ್ರರಂಗಕ್ಕೆ ಬಂದರು, ನಿರ್ದೇಶಕರು ಬಂದರು, ಹೊಸ ಕಲಾವಿದರು ಬಂದರು. ಆ ಕಲಾವಿದರುಗಳು ಬಂದಾಗ ಆ ಡಿವೈಡ್ ಆಯ್ತಲ್ವ, high budget, medium budget, low budget ಅಂತ. ಈ medium budget, low budget, low budget ಅಂದರೆ ಸಣ್ಣದಾಗಿ ಏನೋ ಒಂದು 10-20 ಲಕ್ಷ ಅಲ್ಲ, 50 ಲಕ್ಷ 1 ಕೋಟಿನೇ, 50 ಲಕ್ಷ 1 ಕೋಟಿ ಅಂದ್ರೆ ದೊಡ್ಡ ದುಡ್ಡೇ ಅದು. ಈ ಲೆವೆಲ್ನ ಚಿತ್ರಗಳಿಗೆ ಹೈ ಬಜೆಟ್ನ ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ನಾಯಕ ನಟರುಗಳಾಗಿರ್ಬೋದು, ಒಂದಕ್ಕೊಂದು ಲಿಂಕ್ಗಳು ಇಲ್ಲದೆ ರೀತಿಯಲ್ಲಿ ಡಿವೈಡ್ ಆಗಿಬಿಡ್ತು ಸ್ನೇಹಿತರೆ. ತುಂಬ ಕಮರ್ಷಿಯಲ್ ಆಗಿಬಿಡ್ತು ಆ ಸಮಯದಲ್ಲಿ. ಒಂದು ಟಿವಿಗೆ ಹೋಗ್ಬೇಕಂದ್ರೂ ಕಮರ್ಷಿಯಲ್ಲು, ಅಷ್ಟು ಲಕ್ಷ ಇಷ್ಟು ಲಕ್ಷ, ಪ್ರೆಸ್ ಮೀಟ್ ಮಾಡ್ಬೇಕಂದ್ರೂ ಅಲ್ಲಿ ಕಮರ್ಷಿಯಲ್ಲು, ಆ ರೈಟಿಂಗ್ ಬರೀಬೇಕಾದ್ರೂ ಕಮರ್ಷಿಯಲ್ಲು. ಈ ರೀತಿ ಕಮರ್ಷಿಯಲ್ ಆಗಿ ಯಾವತ್ತೂ ಆ 10ರ ನಂತರ, 12ರ ನಂತರ 17ರ ಒಳಗೆ ಈ ಕಮರ್ಷಿಯಲ್ ಅನ್ನೋದೊಂದು ಬಂದ್ಬಿಡ್ತು. ಆಗ ಯಾರಿಗೆ ಒಬ್ರಿಗೆ ಒಬ್ಬರು ಸಹಾಯಾರ್ಥವಾಗಿ ಸಹಾಯ ಮಾಡೋ ರೀತಿಯಲ್ಲಾಗಿರ್ಬೋದು, ಒಬ್ರಿಗೆ ಒಬ್ಬರು ಕೈ ಜೋಡಿಸೋ ರೀತಿಯಲ್ಲಾಗಿರ್ಬೋದು, ಒಬ್ರಿಗೆ ಒಬ್ಬರು ಬೆನ್ನು ತಟ್ಟೋ ರೀತಿಯಲ್ಲಾಗಿರ್ಬೋದು, ಯಾವುದೇ ಬೆಳವಣಿಗೆಗಳು ನಡೀಲಿಲ್ಲ. ದೊಡ್ಡೋರ್ ಸಿನಿಮಾ ದೊಡ್ಡೋರ್ ಪಾಡಿಗೆ ದೊಡ್ಡ ದೊಡ್ಡ ಫಂಕ್ಷನ್ಗಳು, ದೊಡ್ಡ ದೊಡ್ಡ ಅವಾರ್ಡ್ ಫಂಕ್ಷನ್ಗಳು, ಆ ಫಂಕ್ಷನ್ ಈ ಫಂಕ್ಷನ್ಗಳು, ಪ್ರೆಸ್ ಮೀಟು, ಕಮರ್ಷಿಯಲು ಈ ರೀತಿ ಹೋಯಿತು. ಆ ಮೀಡಿಯಂ ಬಜೆಟ್ ಅವ್ರಿಗೆ ಅಷ್ಟು ಖರ್ಚು ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಲೋ ಬಜೆಟ್ ಅವ್ರಿಗೆ ಅದಕ್ಕಿಂತ ಹೇಳೋದೇ ಬೇಡ. ಒಬ್ರಿಗೊಬ್ಬರು ಸಹಕಾರಗಳಿಲ್ಲದೆ ಲೋ ಬಜೆಟು, ಮೀಡಿಯಂ ಬಜೆಟು ಚಿತ್ರಗಳು ಥಿಯೇಟ್ರಿಗೆ ಬರೋದೇ ಕಷ್ಟವಾಯಿತು. ಬಂದರೂ ಕೂಡ ಮುಂದೆ ದೊಡ್ಡ ಬಜೆಟ್ ಸಿನಿಮಾಗಳಿರುವಾಗ ಈ ಸಿನಿಮಾಗಳಿಗೆ ಯಾರೂ ಬರ್ತಾ ಇರಲಿಲ್ಲ. 4 ಜನ, 5 ಜನ ಬಂದಂಥ ಎಲ್ಲ ಚಿತ್ರಗಳು ಕೂಡ ಮೀಡಿಯಂ ಬಜೆಟ್ ಆಗಿರ್ಬೋದು, ಲೋ ಬಜೆಟ್ ಆಗಿರ್ಬೋದು, 200 ಚಿತ್ರ ಬಂದರೆ 200 ಚಿತ್ರದಲ್ಲಿ ಒಂದು ಚಿತ್ರ ಅದು ಮೀಡಿಯಂ ಬಜೆಟ್ ಚಿತ್ರ ಗೆಲ್ತಿತ್ತು. 199 ಚಿತ್ರ ಅಡ್ರೆಸ್ ಇಲ್ಲದೆ ಹೋಗ್ತಿತ್ತು ಸ್ನೇಹಿತರೆ. ಆ ಸಮಯದಲ್ಲಿ ಏನಾದರೂ ಇಂಡಸ್ಟ್ರಿಯಲ್ಲಿದ್ದಂಥ ದೊಡ್ಡ ನಾಯಕರಾಗಿರ್ಬೋದು, ದೊಡ್ಡ ನಿರ್ಮಾಪಕರಾಗಿರ್ಬೋದು, ದೊಡ್ಡ ನಿರ್ದೇಶಕರಾಗಿರ್ಬೋದು, ಈ ಮೀಡಿಯಂ ಬಜೆಟ್ ಚಿತ್ರಗಳನ್ನಾಗಿರ್ಬೋದು, ಲೋ ಬಜೆಟ್ನಲ್ಲಿ ಮಾಡುವಂಥ ಉತ್ತಮ ಚಿತ್ರಗಳಿಗೆ ಸ್ವಲ್ಪ ಬೆಂಬಲವನ್ನು ಸೂಚಿಸಿ, ಸ್ವಲ್ಪ ಪ್ರಚಾರಕ್ಕೆ ಅವಕಾಶ ಮಾಡಿಕೊಟ್ಟು, ಅವರು 4 ಜನರ ಬೆನ್ನು ತಟ್ಟಿ ಈ ಚಿತ್ರ ನೋಡಿ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಇಂಥವ್ರು ಬರಬೇಕು, ಈ ರೀತಿಯಾದಂಥ ಸ್ನೇಹ ಭಾವದ ವರ್ತನೆಗಳೇನಾದರೂ ನಡೆದಿದ್ದಿದ್ರೆ 2008ರ ನಂತರ 2016ರ ಒಳಗೆ, 17ರ ಒಳಗೆ ಈ ರೀತಿಯಾದಂಥ ನಿರ್ಮಾಪಕರು, ನಿರ್ದೇಶಕ ಸ್ವಲ್ಪ ಅದು ಇಂಡಸ್ಟ್ರಿಯಲ್ಲಿ ಪ್ರೋತ್ಸಾಹಗಳು ಸಿಕ್ಕಿದರೆ ಇವತ್ತು ಕೂಡ ಏನು ಚಿತ್ರಗಳ ಮೇಲೆ ಚಿತ್ರಗಳು ನಡೀತಿತ್ತು ಅಷ್ಟೇ ಚಿತ್ರಗಳು ಇವತ್ತು ಕೂಡ ಸೆಟ್ ಇರ್ತಿತ್ತು ಸ್ನೇಹಿತರೆ.
ಆ ಟೈಮಲ್ಲಿ ಬಂದಂಥ ಸಾಧಾರಣ 200ರಿಂದ 300, 350 ನಿರ್ಮಾಪಕರುಗಳು ಒಂದೇ ಚಿತ್ರಕ್ಕೆ ಅಡ್ರೆಸ್ ಇಲ್ಲದೆ ಮನೆ ಸೇರ್ಬೇಕಾಗಿತ್ತು. ನಿರ್ದೇಶಕರ ತಪ್ಪಲ್ಲ, ನಿರ್ದೇಶಕರು ಅವರ ಕೆಲಸವನ್ನು ಚೆನ್ನಾಗೇ ಮಾಡಿರ್ತಾರೆ. ಇಡೀ ಟೀಮ್ ಒಂದು ಚಿತ್ರವನ್ನು ಮಾಡಬೇಕಾದ್ರೆ ಯಾರು ಕೂಡ ಈ ಚಿತ್ರ ಸೋಲುತ್ತೆ, ಈ ಚಿತ್ರ ಕಳಪೆ ಆಗಿರುತ್ತೆ ಅಂತ ಯಾರು ಮಾಡಲ್ಲ ಸ್ನೇಹಿತರೆ. ಯಾಕೆ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾ ಸೋತಿಲ್ವಾ? ಸೋಲಲ್ವಾ? ಸೋಲು ಗೆಲುವು ಸಹಜ. ಆದರೆ ಒಬ್ಬರಿಗೆ ಒಬ್ಬರು ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡ್ತಾರಲ್ವ, ಆ ಪ್ರೋತ್ಸಾಹ ಇಲ್ಲದೇನೆ ಆ ಅನೇಕ ಚಿತ್ರಗಳು ಸೋತೋಯ್ತು, ಜನರಿಗೆ ತಲುಪ್ಸೋಕ್ಕೆ ಆಗದ ರೀತಿಯಲ್ಲಿ ಸ್ಥಿತಿಗಳು ನಿರ್ಮಾಣವಾಯಿತು. ಪತ್ರಿಕೆಯವರು ಕೂಡ ಅಷ್ಟೇ, ದೊಡ್ಡ ಚಿತ್ರ ಅಂದರೆ ಅದಕ್ಕೆ ಬೇರೆ ರೀತಿಯಲ್ಲಿ ಪ್ರಚಾರಗಳು ಕೊಡೋದು, ಬೇರೆ ರೀತಿಯಲ್ಲಿ ಬರೋದು. ಅದೇ ಸಣ್ಣ ಚಿತ್ರ, ಮೀಡಿಯಂ ಬಜೆಟ್ ಚಿತ್ರ ಅಂದರೆ ಆ ಕಡೆ ತಿರುಗೂ ನೋಡ್ತಿರ್ಲಿಲ್ಲ. ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ಆ ಪ್ರೆಸ್ ಮೀಟ್ ಬಂದು ಕೂರೋರು 4 ಜನನೋ 5 ಜನನೋ 6 ಜನನೋ. ಇನ್ನು ಎಲ್ಲಿ ನಿರ್ಮಾಪಕರು ಉಳಿಬೇಕು? ಹೇಗೆ ನಿರ್ಮಾಪಕರು ಚಿತ್ರವನ್ನು ಮಾಡೋಕ್ಕೆ ಸಾಧ್ಯ? 18, 19 ನಂತರ ಬಿಡಿ, ಕೊರೋನಾ ಬಂತು. ಕೊರೋನಾ ಟೈಮಲ್ಲಿ OTT ಬಂತು. ಅದೇ ಟೈಮಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಆಯಿತು. ಯಾವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಆಯಿತು, OTT ಬಂತು, ಕೊರೋನಾ ಬಂತು. ಅದರ ನಂತರಗಳು ಥಿಯೇಟ್ರ್ಗಳ ಟಿಕೆಟ್ಗಳು ಜಾಸ್ತಿ ಆಯಿತು. 100 ರೂಪಾಯಿದ ಟಿಕೆಟು 150, 200 ರೂಪಾಯಿ ಆಯಿತು ಮಾಲ್ಗಳಲ್ಲಿ. ಸಾಮಾನ್ಯ ಥಿಯೇಟರ್ಗಳು ಕೂಡ 120 ರೂಪಾಯಿ ಆಯಿತು. 60, 70 ರೂಪಾಯಿ, 80 ರೂಪಾಯಿ ಇದ್ದಿದ್ದು 120, 150 ಬಂದು ತಲುಪ್ತು. ಇದರ ನಂತರದ್ದು ಈ ರೀತಿ ಬೆಳವಣಿಗೆ ಆಯಿತು. ಒಂದು ಬೆಲೆ, ಟಿಕೆಟ್ನ ಬೆಲೆ ಏರಿಕೆ, ಇನ್ನೊಂದು ಸ್ಟಾರ್ ಸಿನಿಮಾಗಳು, ಸ್ಟಾರ್ ಸಿನಿಮಾ ಮಾತ್ರ ಜನಗಳು ನೋಡೋಕ್ಕೆ ಶುರು ಹಚ್ಕೊಂಡ್ರು. ಯಾಕಂದರೆ ಇಲ್ಲಿವರೆಗೂ ಕೂಡ ಆ 2012ರವರೆಗೂ ಕೂಡ ಆ ಕ್ಯಾಟಗರಿ ಇರಲಿಲ್ವಲ್ಲ, low budget, medium budget, high budget ಅಂತ. ಜನ ಸಿನಿಮಾ ಚೆನ್ನಾಗಿತ್ತಾ ಸಿನಿಮಾ ನೋಡ್ತಿದ್ರು, ಕೆಟ್ಟ ಸಿನಿಮಾ ಕೂಡ ಬಂದು ನೋಡಿ ಕೆಟ್ಟ ಸಿನಿಮಾ ಅಂತ ಹೇಳ್ತಿದ್ರು. ಆಮೇಲೆ ಜನರು ಸೆಲೆಕ್ಟೆಡ್ ಸಿನಿಮಾವನ್ನು ಮಾತ್ರ ಆಯ್ಕೆ ಮಾಡಿಕೊಂಡ್ರು. ಯಾರೋ ದೊಡ್ಡ ಸ್ಟಾರ್ ಇದ್ದರೆ ಮಾತ್ರ ಆ ಸಿನಿಮಾನ ನೋಡೋಕ್ಕೆ ಹೋಗ್ತಿದ್ರು, ಹೊಸೊಬ್ರುಗಳಿಗೆ ಅವಕಾಶ ಇರ್ತಿರಲಿಲ್ಲ. ಅದು ಹೊಸೊಬ್ಬರಾದ್ರೂ ಕೂಡ ಯಾರೋ ನಿರ್ಮಾಪಕರ ಮಕ್ಕಳಾಗಿರ್ಬೋದು, ಇಲ್ಲ ನಿರ್ದೇಶಕರ ಮಕ್ಕಳಾಗಿರ್ಬೋದು, ಇಲ್ಲ ನಾಯಕ ನಟರ ಮಕ್ಕಳಾಗಿರ್ಬೋದು, ಅಂಥ ಚಿತ್ರಗಳಿಗೆ ಸ್ವಲ್ಪ ಪ್ರಚಾರ ಇದ್ದಿದ್ದರಿಂದ ಅಂಥ ಸಿನಿಮಾಗಳು ಸ್ವಲ್ಪ ಮಟ್ಟಿಗೆ ಸದ್ದು ಮಾಡೋಕ್ಕೆ ಶುರುವಾಯಿತು. ಅದರಲ್ಲೂ ಕೂಡ ಗೆದ್ದಿಲ್ಲ ಅಂತಲ್ಲ, ಸಾವಿರದಲ್ಲಿ 100ರಲ್ಲಿ ಒಂದು ಚಿತ್ರನೋ ಎರಡು ಚಿತ್ರನೋ ಲಕ್ಕಲ್ಲಿ ಗೆದ್ದಿರ್ಬೋದು, ಅದು ಬೇರೆ ವಿಚಾರ. ಆದರೆ ಬಾಕಿ ಇದ್ದಂಥ ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಎಲ್ಲೋಗಿ ಹೋದ್ರು ಅವ್ರೀಗ ಮತ್ತೆ ಇಂಡಸ್ಟ್ರಿ ಕಡೆ ಬರದೇ ರೀತಿಯಲ್ಲಿ ಸ್ಥಿತಿ ನಿರ್ಮಾಣ ಆಗ ಕಾರಣನೇ 2008ರಿಂದ 2015, 16ರವರೆಗೂ ಬಂದಂಥ ಆ ನಿರ್ಮಾಪಕರು, ಆ ನಿರ್ದೇಶಕರು, ಆ ನಾಯಕ ನಟರುಗಳು, ಆ ಟೀಮ್ಗಳಿಗೆ ಚಿತ್ರರಂಗದಲ್ಲಿರುವಂಥ ದೊಡ್ಡ ನಿರ್ಮಾಪಕರು, ದೊಡ್ಡ ನಾಯಕರುಗಳು, ದೊಡ್ಡ ತಂತ್ರಜ್ಞಾನರು ಸ್ವಲ್ಪ ಬೆನ್ನು ತಟ್ಟಿ ಅವರನ್ನು ಪುಷಪ್ ಮಾಡಿದ ಒಂದು ಸಹಾಯನ ಮಾಡಿದಿದ್ರೆ, ಹಣದ ಸಹಾಯ ಅಲ್ಲ, ಪ್ರಚಾರದ ಸಹಾಯ, ಚಿತ್ರನ ಚೆನ್ನಾಗಿ ಮಾಡಿದರೆ ಬನ್ನಿ ಪ್ರೋತ್ಸಾಹ ಮಾಡಿ, ಇಷ್ಟು ಸಾಕಿತ್ತು, ಬೇರೆ ಏನು ಬೇಡ. ಇವತ್ತು ಮತ್ತೆ ಆ ಚಿತ್ರದ ನಿರ್ಮಾಪಕರು ಸಿನಿಮಾಗಳನ್ನು ಮಾಡ್ತಿದ್ರು ಸ್ನೇಹಿತರೆ. ಇವತ್ತು ಅದೆಷ್ಟೋ ಜನ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳು ಕೆಲಸಗಳಿಲ್ಲದೆ ತರಕಾರಿ ಮಾರೋದನ್ನು ಕಣ್ಣಾರೆ ನೋಡಿದ್ದೀನಿ. ಊರಿಗೋಗಿ ಶುಂಠಿ ಬೆಳಿತೀನಿ ಸರ್, ವ್ಯವಸಾಯ ಮಾಡ್ತೀನಿ ಸರ್, ಅವ್ರುಗಳ ಹೆಸರು ಬೇಡ, ದೊಡ್ಡ ದೊಡ್ಡ ಕ್ಯಾಮ್ರಾಮ್ಯಾನ್ಗಳು, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳು ಇವತ್ತು ಆ ಸ್ಥಿತಿಗೆ ಬಂದು ತಲುಪಿದ್ದೀವಿ ಕೆಲಸಗಳಿಲ್ಲದೆ. ನಾನೇ ಅಷ್ಟು 3 ವರ್ಷ ಆಯ್ತು ಒಂದು ಚಿತ್ರವನ್ನು ಸ್ಟಾರ್ಟ್ ಮಾಡಿ, ಈಗ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ. ನಾನು ಟೆಕ್ನಿಷಿಯನ್ ಆದೆ, ಎಡಿಟಿಂಗ್ ಕಲಿತೆ, ಕಂಪ್ಲೀಟಾಗಿ ಚಿತ್ರರಂಗದ A to Z up to script ವರ್ಕಿಂದ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿ ಥಿಯೇಟ್ರಿಂದ ಸಿನಿಮಾ ತೆಗೆಯುವವರೆಗೂ ಕೂಡ ಕಂಪ್ಲೀಟಾಗಿ ಟೆಕ್ನಿಕಲ್ ವರ್ಕನ್ನು ನಾನು ಕಲ್ತಿದ್ರಿಂದ ಇವತ್ತು ನಾನು ಚಿತ್ರರಂಗದಲ್ಲಿ ಸರ್ವೆ ಮಾಡ್ತಿದ್ದೀನಿ. ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಸರ್ವೆ ಮಾಡ್ತಿದ್ದೀನಿ. ಅದೇ ಕೆಲವೊಬ್ರು ಕ್ಯಾಮ್ರಾಮ್ಯಾನ್ ಆದರೂ ಕ್ಯಾಮ್ರಾಮ್ಯಾನ್ ಆಗಿ ಇದ್ಬಿಟ್ರು, ಟೆಕ್ನಿಕಲ್ ಆಗಿ ಬೇರೆ ಕೆಲಸಗಳನ್ನ ಕಲಿಯೋಕೆ ಹೋಗಿಲ್ಲ. ನಿರ್ದೇಶಕರು ನಿರ್ದೇಶಕರೇ ಇದ್ಬಿಟ್ರು, ಬೇರೆ ಟೆಕ್ನಿಕಲ್ ಕೆಲಸಗಳನ್ನ ಕಲಿಯೋಕೆ ಹೋಗ್ಲಿಕ್ಕೆ ಗೊತ್ತಾಗಲಿಲ್ಲ. ಅವರೆಲ್ಲ ಇವತ್ತು ಪಾಪ ಜೀವನಕ್ಕೋಸ್ಕರ ಎಷ್ಟು ಒದ್ದಾಡ್ತಿದ್ದಾರೆ ಅಂದರೆ ಅವರುಗಳ ಸ್ಥಿತಿಗಳನ್ನು ನೋಡೋಕ್ಕೆ ಸಾಧ್ಯ ಅಲ್ಲ ಸ್ನೇಹಿತರೆ. ಮತ್ತೆ ಇಂಡಸ್ಟ್ರಿ ಸರಿಯಾಗಬಹುದಾ ಅಂದರೆ ಸರಿ ಆದ್ರೆ ಆಗ್ಬೋದು, ಹೇಳಕ್ಕಾಗಲ್ಲ. ಹೇಗೆ ಸರಿಯಾಗುತ್ತೆ ಅಂದರೆ ಅಟ್ಲೀಸ್ಟ್ ಹೊಸೊಬ್ಬರ ಚಿತ್ರಗಳು ಒಂದು 3-4 ಚಿತ್ರಗಳು ಹೊಸೊಬ್ಬರ ಚಿತ್ರಗಳು ಗೆದ್ದಾಗ ಜನರು ಕೂಡ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ನಮ್ಮ ಕನ್ನಡಿಗರು ಕನ್ನಡ ಚಿತ್ರಗಳನ್ನು ನೋಡಿದಾಗ ಕನ್ನಡ ಚಿತ್ರ ಹೊಸೊಬ್ಬರ ಚಿತ್ರನೇ ಬರಲಿ, ಹಳೆಬರ ಚಿತ್ರನೇ ಬರಲಿ, ಆ ಚಿತ್ರ ಪ್ರೇಮಿಗಳಿಗೂ ಚಿತ್ರಕ್ಕೊಂದು ಗೌರವ ಕೊಟ್ಟು ಆ ಚಿತ್ರಗಳನ್ನ ಬಂದು ನೋಡಿದಾಗ ಒಂದು 2-3 ಚಿತ್ರ ಒಂದು ಗೆದ್ದರೆ ಮತ್ತೆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಇಲ್ಲಪ್ಪ ಜನ ಬಂದು ಸಿನಿಮಾನ ನೋಡ್ತಿದ್ದಾರೆ, ಏನಾದರೂ ಗೆಲ್ಬೋದು, ಹಾಕಿರೋ ದುಡ್ಡು ವಾಪಸ್ ಬಂದರೆ ಸಾಕು, ಹಾಕಿರೋ ದುಡ್ಡು ವಾಪಸ್ ಬರುತ್ತೆ ಅಂತ ಗೊತ್ತಾರೆ. ಇವತ್ತು 1000 ಸಿನಿಮಾಗಳು ಸೆಟ್ ಇರುತ್ತೆ, ಅಷ್ಟು ನಿರ್ಮಾಪಕರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಸಬ್ಸಿಡಿ ಇಲ್ಲ, ಎಲ್ಲ ಸಿನಿಮಾಕ್ಕೂ ಸಬ್ಸಿಡಿ 175 200 ಸಿನಿಮಾ ಅಂತ ಮಾಡಿದ್ದಾರೆ. ಆದರೆ ಸಬ್ಸಿಡಿ ತಗೊಳ್ಳೋಕೆ ಎಷ್ಟು ಕಷ್ಟ ಇದೆ ಅಂತ ಸಬ್ಸಿಡಿ ಪಡೆಯೋರಿಗೆ ಗೊತ್ತು. ಟಿವಿ ರೇಟ್ಸ್ ಅಂತೂ ಹೋಗೋದೇ ಇಲ್ಲ ಬಿಡಿ. ಟಿವಿ ರೇಟ್ಸ್ ಅಂತೂ 2012ರ ನಂತರ 13 ನಂತರ ಯಾವ ಮೀಡಿಯಂ ಬಜೆಟ್ ಪಿಕ್ಚರ್ ಫಿಲಮ್ ಆಗಿರ್ಬೋದು, ಇಲ್ಲ ಲೋ ಬಜೆಟ್ ಸಿನಿಮಾಗಳಾಗಿರ್ಬೋದು, ಎಷ್ಟೇ ಒಳ್ಳೆ ಸಿನಿಮಾಗಳಾಗಲಿ, ಎಷ್ಟೇ ಒಳ್ಳೆ ಆರ್ಟಿಸ್ಟ್ಗಳಿದ್ರಿ, ಟಿವಿ ರೇಟ್ಸ್ಗಳಿಗೆ ಅದು ಹೋಗ್ತಾನೆ. ತಗೊಂಡ್ರು ಕೂಡ ಲಾಸ್ಟಿಗೆ ಹೋಗಿ ಇನ್ನು ಮನೇಲಿ ಯಾಕಿಟ್ಟು ಪೂಜೆ ಮಾಡ್ದೆ ಅಂತ ಹೇಳ್ಬಿಟ್ಟು 1 ಲಕ್ಷಕ್ಕೋ 1.5 ಲಕ್ಷಕ್ಕೋ 2 ಲಕ್ಷಕ್ಕೋ ಕೊಟ್ಟ ಸಿನಿಮಾಗಳು 1000 ದಾಟಿರುತ್ತೆ. ಅಷ್ಟು ಸಿನಿಮಾಗಳು 1 ಲಕ್ಷಕ್ಕೋ 2 ಲಕ್ಷಕ್ಕೋ ಕೊಟ್ಟ ನಿರ್ಮಾಪಕರು ಇದ್ದಾರೆ ಸ್ನೇಹಿತರೆ. ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ನಾನು ಹೇಳ್ತೀನಿ, ನಮ್ಮ ಕನ್ನಡ ಮಾತ್ರ 1000 ದಾಟಿದೆ ಅಂದರೆ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಹೇಳ್ತಿದ್ದೀನಿ. ಇವತ್ತು ಕೂಡ 1800ರಿಂದ 2000 ಚಿತ್ರಗಳು OTT ತಗೊಳ್ಳೋಕೆ ಹಾಗೆ ಪೆಂಡಿಂಗ್ ಇಟ್ಟಿದ್ದಾರೆ. 2000 ಚಿತ್ರಗಳು, ಒಂದೆರಡು ಚಿತ್ರಗಳಲ್ಲ. ಒಂದು 50 ಲಕ್ಷನೋ 1 ಕೋಟಿನೋ ಹಾಕ್ತೀರಂದರೆ ಆ ಹಾಕಿರೋ ದುಡ್ಡು ಬಂದರೆ ಸಾಕಪ್ಪ, ಇನ್ನೂ ಮುಂದಿನ ದಿನಗಳಲ್ಲಿ ಅದಕ್ಕಿಂತ ಉತ್ತಮ ಚಿತ್ರಗಳು ಮಾಡೋಣ ಅಂತ ಅನೇಕ ನಿರ್ಮಾಪಕರುಗಳು ಇದ್ದರು. ಆದರೆ ಒಬ್ರಿಗೊಬ್ಬರು ಸಹಕಾರ ಕೊಡದೆ, ಒಬ್ರಿಗೊಬ್ಬರು ಬೆಂಬಲಿಸದೆ ಇವತ್ತು ಚಿತ್ರರಂಗದ ಸ್ಥಿತಿ ಈ ರೀತಿಯಾಗಿದೆ ಸ್ನೇಹಿತರೆ. ನನಗೇನು ಅನುಭವ ಅಂತ ನೀವು ಯೋಚನೆ ಮಾಡ್ಬೋದು. 2006ರಲ್ಲಿ ಒಂದು ದಿನಕ್ಕೆ 100 ರೂಪಾಯಿ ಸಂಬಳ ತಗೊಂಡು ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದನು. ಫೀಲ್ಡ್ ಕ್ಲಿಯರ್ ಮಾಡೋ ಕೆಲಸ ಹಿಡಿದು ಮೇಕಪ್ ಅಸಿಸ್ಟೆಂಟ್ ಹೋದೆ, ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದೆ, ಸೆಟ್ ಅಸಿಸ್ಟೆಂಟ್ ಕೆಲಸ ಮಾಡಿದೆ, ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಕೋ ಡೈರೆಕ್ಟರ್ ಆಗಿ, ಎಡಿಟರ್ ಆಗಿ 55ಕ್ಕೂ ಅಧಿಕ ಚಲನಚಿತ್ರಗಳಿಗೆ ಎಡಿಟರ್ ಆಗಿ ಕೆಲಸ ಮಾಡಿದ್ದೀನಿ. ಚಿತ್ರರಂಗದ ಹತ್ರದಿಂದ ನೋಡಿದ್ದೀನಿ. ಆ ಚಿತ್ರರಂಗದಿಂದ ನಮ್ಮ ಚಿತ್ರರಂಗ ನಾವೇ ದೂರಬಾರ್ದು, ಆದರೆ ನಡೆದಂಥ ಘಟನೆಗಳು ಕಣ್ಮುಂದೆ ಇದೆಯಲ್ಲ. ಆ ಟೈಮಲ್ಲಿ ಬಂದಂಥ ಪತ್ರಿಕೆ ಮಾಧ್ಯಮದ ಪತ್ರಿಕೆ ಸ್ನೇಹಿತರುಗಳು ಸರಿಯಾದ ಪ್ರಚಾರವನ್ನು ನೀಡೋಕ್ಕೆ ಆಗಲಿಲ್ಲ. ಕಮರ್ಷಿಯಲ್ ಆಗಿಬಿಡ್ತು. ಇಷ್ಟು ಲಕ್ಷ ಕಮರ್ಷಿಯಲು, ಅಷ್ಟು ಲಕ್ಷ ಕಮರ್ಷಿಯಲು, ಎಲ್ಲಿ ಹೋಗ್ತಿದ್ರು ನಿರ್ಮಾಪಕರು? ಇವತ್ತು ಚಿತ್ರರಂಗದ ಸ್ಥಿತಿ ಈ ಇಷ್ಟು ಕೆಳಮಟ್ಟಕ್ಕೆ ಬಿದ್ದಿದೆ ಅಂದರೆ ಅದು ಕೊರೋನಾನೂ ಕಾರಣವಲ್ಲ, OTTನೂ ಕಾರಣವಲ್ಲ, ಇಲ್ಲ ಪ್ಯಾನ್ ಇಂಡಿಯಾನೂ ಕೂಡ ಕಾರಣವಲ್ಲ. ಕಾರಣ ಒಬ್ಬರಿಗೆ ಒಬ್ಬರು ಸಹಕಾರ ನೀಡದೇ ಇದ್ದದ್ದು, ಒಬ್ಬರಿಗೆ ಒಬ್ಬರು ಪ್ರೋತ್ಸಾಹ ನೀಡಿ ಯಾರನ್ನೂ ಕೂಡ ಮೇಲೆ ಎತ್ತುತ್ತಿದ್ದದ್ದು. ದೊಡ್ಡವರು ದೊಡ್ಡವ್ರ ಪಾಡಿಗೆ ಇಟ್ಬಿಟ್ರು, ಮಿಡ್ಲಲ್ಲಿರೋರು ಮಿಡ್ಲಲ್ಲಿ ಇದ್ಬಿಟ್ರು, ಕೆಳಗಿರೋರು ಕೆಳಗೆ ಇದ್ಬಿಟ್ರು. ಈಗ ಮಿಡ್ಲಲ್ಲಿರೋರು ಕೆಳಗಿರೋರು ಕಂಪ್ಲೀಟಾಗಿ ಹೋಗ್ಬಿಟ್ರು. ಮೇಲ್ದ ಒಂದು ದರ್ಜೆ ಮಾತ್ರ ಅದೀಗ ಸ್ಟ್ಯಾಂಡಾಗಿ ನಿಂತಿದೆ. ಅವರು ವರ್ಷಕ್ಕೆ ಒಂದು ಸಿನಿಮಾ ಎರಡು ಸಿನಿಮಾ ಮಾಡ್ತಿರ್ತಾರೆ. ಅವ್ರ ಬಗ್ಗೆ ದೊಡ್ಡ ದೊಡ್ಡ ನಿರ್ಮಾಪಕರು, ದೊಡ್ಡ ದೊಡ್ಡ ಹೀರೋಗಳಿಗೆ ಯಾವುದೇ ರೀತಿಯಾದ ಚಿಂತೆ ಇರಲ್ಲ ಸ್ನೇಹಿತರೆ. ಚಿಂತೆ ಸಣ್ಣ ಸಣ್ಣ ಸಿನಿಮಾಗಳಿಗೆ ಬರ್ತಿದ್ದಂಥ ಕೆಲಸಗಾರರು, ಟೆಕ್ನಿಷಿಯನ್ಗಳು, ಸಾವಿರಾರು ಆರ್ಟ್ ಡೈರೆಕ್ಟರ್ಗಳು, ಸೆಟ್ ಹುಡುಗರು, ಪ್ರೊಡಕ್ಷನ್ ಹುಡುಗರು, ಅಸಿಸ್ಟೆಂಟ್ ಕ್ಯಾಮ್ರಾಮನ್ಗಳು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಕಾಸ್ಟ್ಯೂಮರ್ಗಳು, ಇವತ್ತಿಗೂ ಕೂಡ ಟೆಕ್ನಿಷಿಯನ್ಗಳದ್ದು ದಿನಕ್ಕೊಂದು 3-4 ಸಿನಿಮಾ ಫೋನ್ಗಳು ಬರುತ್ತೆ. ಸರ್ ಯಾವುದಾದ್ರೂ ಸಿನಿಮಾ ಸ್ಟಾರ್ಟ್ ಮಾಡಿದಿರಾ ಸರ್, ಏನು ಕೆಲಸ ಇದೆಯಾ ಸರ್? ಆ ಲೆವೆಲಿಗೆ ಇಂಡಸ್ಟ್ರಿ ಈಗ ಬಂದಿದೆ ಸ್ನೇಹಿತರೆ. ಚಿತ್ರರಂಗ ಮತ್ತೆ ಪುಟಿದು ಮೇಲಕ್ಕೆ ಬರಬೇಕು ಅಂದರೆ ಅದು ನಮ್ಮ ಕನ್ನಡಿಗರ, ಕರ್ನಾಟಕದ ಜನತೆಯ ಕೈಯಲ್ಲಿದೆ ಸ್ನೇಹಿತರೆ. ಕನ್ನಡಿಗರು ಈಗ ಎಲ್ಲೋ ಅಲ್ಲೊಂದು ಇಲ್ಲೊಂದು ಈ ಒಂದು ಹೊಸಬರ ಚಿತ್ರಗಳು ನಡೀತಿದೆ, ಪ್ರಾರಂಭ ಆಗ್ತಿದೆ. ಅಂಥ ಚಿತ್ರಗಳು ಬಿಡುಗಡೆ ಆದಾಗ ಅಂಥ ಚಿತ್ರಗಳನ್ನು ಜನತೆ ನೋಡಿ ಗೆಲ್ಲಿಸಿದ್ರೆ, ಅದ್ರ ಜೊತೆಗೆ ಹೊಸಬರ ಚಿತ್ರ ಬಂದಾಗ ದೊಡ್ಡ ದೊಡ್ಡ ನಾಯಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಆ ಚಿತ್ರಗಳ ಬಗ್ಗೆ ಸ್ವಲ್ಪ ಪುಷ್ ಮಾಡಿ ಸಪೋರ್ಟಿವ್ ಆಗಿ ಮಾತಾಡಿ, ಈ ಚಿತ್ರನ ಬನ್ನಿ ನೋಡಿ ಅನ್ನೋ ರೀತಿಯಲ್ಲಿ ಆ ಸಪೋರ್ಟಿಂಗ್ ಮನೋಭಾವನೆ ಬೆಳೆದ್ರೆ ಮುಂದಿನ ದಿನಗಳಲ್ಲಿ ಹೊಸಬರು ಒಂದು 4 ಚಿತ್ರಗಳು ಗೆದ್ದರೆ ಮತ್ತೆ ಚಿತ್ರರಂಗ ಮೇಲ್ಬರಕ್ಕೆ ಸಾಧ್ಯವಾಗುತ್ತೆ. ಆ ಮೇಲ್ಬರಕ್ಕೆ ಸಾಧ್ಯ ಆಗಬೇಕು ಅಂದರೆ ಒಂದು, ಕರ್ನಾಟಕದ ಜನತೆ ಕನ್ನಡ ಚಿತ್ರಗಳನ್ನು ನೋಡಬೇಕು. ಎರಡು, ಚಿತ್ರರಂಗದಲ್ಲಿರುವಂಥ ದೊಡ್ಡ ದೊಡ್ಡ ನಾಯಕ ನಟರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ಇಂಥ ಚಿತ್ರಗಳ ಬಗ್ಗೆ ಸ್ವಲ್ಪ ಉತ್ತಮವಾದ ಮಾತುಗಳನ್ನು ಆಡಿ ಅವರಿಗೆ ಬೆನ್ನು ತಟ್ಟುವ ಕೆಲಸವನ್ನು ಮಾಡಬೇಕು. ಅದು ಎಲ್ಲ ಚಿತ್ರಗಳು ಆಗಬೇಕು. ಅವರಿಗೆ ಸಂಬಂಧಪಟ್ಟ, ಅವರಿಗೆ ಬೇಕಾದವರು ಮಾತ್ರ ಅಲ್ಲ. ಚಿತ್ರರಂಗ ಅಂದರೆ ಒಂದು ಕುಟುಂಬ ಅಂದರೆ ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ ಸ್ನೇಹಿತರೆ. ಅದು ಮೂರನೇದು, ಯಾವುದೇ ಒಂದು ಚಿತ್ರ ಬಂದಾಗ ಆ ಚಿತ್ರ, ಮೊನ್ನೆ ಜಗ್ಗೇಶ್ ಅವರು ಮಾತಾಡ್ದನ್ನ ಕೇಳಿದೆ, ಸಿದ್ದರಾಮಯ್ಯ ಸರ್ ಅಥವಾ ಒಂದು OTT platform ತನ್ನಿ ಅಂತ. ತರಲಿ, OTT platform ತರಲಿ. ನಮ್ಮ ಕರ್ನಾಟಕ ಸರ್ಕಾರ ಒಂದು OTT platform ತಂದಾಗ ನಮ್ಮ ಕನ್ನಡ ಚಿತ್ರಗಳು ಆ OTT ಪ್ಲಾಟ್ಫಾರ್ಮ್ಗಳು ಬರಲಿ. ಯಾಕೆ ಆ ರೀತಿ ಏನಾದರೂ ಒಂದು ಸಹಾಯ ಮಾಡುವಂಥ, ಪ್ರೋತ್ಸಾಹ ನೀಡುವಂಥ ಘಟನೆಗಳೇನಾದರೂ ನಡೆದ್ರೆ ಮತ್ತೆ ಕನ್ನಡ ಚಿತ್ರರಂಗ ಮೇಲ್ಬರಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಖಂಡಿತ ಈ ರೀತಿ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗಲಿ. ಮತ್ತೆ ಕನ್ನಡ ಚಿತ್ರರಂಗದಲ್ಲಿರುವಂಥ ಸಾವಿರಾರು ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ತಂತ್ರಜ್ಞಾನಗಳಾಗಿರ್ಬೋದು, ಎಲ್ಲ ಟೆಕ್ನಿಷಿಯನ್ಗಳು ಕೂಡ ಬ್ಯುಸಿಯಾಗಲಿ, ಅವ್ರುಗಳಿಗೆ ಕೆಲಸ ಸಿಗಲಿ. ಉತ್ತಮ ರೀತಿಯಲ್ಲಿ ಕನ್ನಡ ಚಿತ್ರರಂಗ ಪುಟಿದೆದ್ದು ಮೇಲ್ ಬಂದು ಎಲ್ಲರೂ ಕೂಡ ಕೆಲಸ ಸಿಕ್ಕಿ ಎಲ್ಲರ ಜೀವನ ಕೂಡ ಉತ್ತಮ ರೀತಿಯಾಗಿ ಇರಲಿ ಅನ್ನುವ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಕೂಡ ತಲುಪೋ ರೀತಿಯಲ್ಲಿ ಶೇರ್ ಮಾಡಿ. ಯಾಕಂದರೆ ನಮ್ಮ ಕನ್ನಡ ಚಿತ್ರರಂಗ ಗೆಲ್ಲಬೇಕು, ಕನ್ನಡ ಚಿತ್ರರಂಗನ ತುಂಬ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು. ಕನ್ನಡ ಚಿತ್ರರಂಗದಲ್ಲಿರುವಂಥ ಎಲ್ಲ ಕಲಾವಿದರಾಗಿರ್ಬೋದು, ತಂತ್ರಜ್ಞಾನರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಆ ಸೋತು ನೊಂದಂಥ ನಿರ್ದೇಶಕರು, ನಿರ್ಮಾಪಕರು, ಅವ್ರುಗಳು ಕೂಡ ಒಂದು ಜೀವನಕ್ಕೆ ಉತ್ತಮ ಒಳ್ಳೆಯದಾಗುವ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಬೆಳವಣಿಗೆಗಳು ನಡೀಲಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಕನ್ನಡ ಚಿತ್ರರಂಗದ ಬಗ್ಗೆನೇ ಕೆಲವು ಕಲಾವಿದರು ಈಗ ನೊಂದು ಕೆಲವೊಂದು ವಿಚಾರಗಳನ್ನು ಮಾತಾಡ್ತಿದ್ದಾರೆ. ಆ ವಿಚಾರವಾಗಿ ಇನ್ನೊಂದು ವಿಡಿಯೋವನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ ಸ್ನೇಹಿತರೆ. ನಮಸ್ಕಾರ.